ಭೀಮಾ ನ್ಯೂಸ್, ಜನಪರ ಧ್ವನಿ, ಕ್ಷಣ ಕ್ಷಣದ ತಾಜಾ ಸುದ್ದಿಗಳು.
ನಾನು ಎರಡು ಮೂರು ವಿಷಯನ ನಿಮ್ಮ ಮುಖಾಂತರ ಫೈನಲ್ ಮಾಡಲಿಕ್ಕೆ ತೀರ್ಮಾನ ಮಾಡಿ ಹೇಳ್ತಾ ಇದ್ದೀನಿ. ಒಂದು, ಎಲ್ಲೋ ಪೇಪರ್ ಅನೌನ್ಸ್ ಆಗಿಬಿಟ್ಟಿದ್ದಾರೆ, ಕಾಂಗ್ರೆಸ್ನವರು ಕ್ಯಾಂಡಿಡೇಟ್ ಚೇಂಜ್ ಮಾಡಿ ನಿಮಗೆ ಬಿ ಫಾರಮ್ ಕೊಟ್ಟರೆ ನಿಲ್ತೀರಾ ಅಂತೇಳಿ. ಖಂಡಿತ ನಿಲ್ಲಲ್ಲ. ಬಿ ಫಾರಮ್ ಚೇಂಜ್ ಮಾಡಿಕೊಟ್ಟು ಕಾಂಗ್ರೆಸ್ನವ್ರು ಕೊಟ್ಟರು ನಿಲ್ಲಲ್ಲ, BJPಯವರೇ ಮತ್ತೆ ಕರೆದು ನಿಲ್ಲೊಂದು ನಿಲ್ಲಲ್ಲ. ನಾನಂಥ ಸಣ್ಣ ಲೆವೆಲ್ಗಿಳಿದು ರಾಜಕಾರಣ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ. ಸೋಮಣ್ಣವರೇ ಬೇಡ ನೀವು ನಿಲ್ಲಿ ಅಂತ BJPಯವ್ರು ಕರೆದ್ರು ನಾನು ಮತ್ತೆ ನಿಲ್ಲಲ್ಲ. ಯಾರೋ ಬಂದು ಹೇಳಿ ನೋಡ್ಕೊಂಬಂದ ಹೆಣ್ಣ ನಾನು ಮದುವೆ ಆಗುವಷ್ಟು ಸಣ್ಣತನ ನಾನು ಮಾಡಲ್ಲ. ದಯಮಾಡಿ ಕ್ಲಿಯರ್ ಮಾಡಿ. ನಾನು ಕಾಂಗ್ರೆಸ್ನವ್ರ ಜೊತೆ ಅಂತ ಯಾವ ಚರ್ಚೆನೂ ಮಾಡಿಲ್ಲ, ಯಾರೂ ನನ್ನ ಕೇಳಿಲ್ಲ. ಯಾಕೆ ಪೇಪರ್ಲಿ ಹೆಂಗೆಲ್ಲ ಬರೀತಾವ್ರು ನಂಗೆ ಗೊತ್ತಿಲ್ಲ. ಕಾಂಗ್ರೆಸ್ ಕ್ಯಾಂಡಿಡೇಟ್ ಚೇಂಜ್ ಮಾಡ್ಬಿಟ್ಟು ಮಾಧುಸ್ವಾಮಿ ಕೂಡ ಯೋಚನೆ ಮಾಡೋರೆ ಬಿಡೋರೆ, ಇವ್ಯಾವೂ ನನ್ನ ಜೊತೆ ಚರ್ಚೆ ಆಗಿಲ್ಲ. ನನಗೆ ಕಾಂಗ್ರೆಸ್ನಲ್ಲಿ ಒಂದೋ ಎರಡೋ ಮೂರೋ ಜನ ಈಗ ಭಾಳ ಸಕ್ರಿಯವಾಗಿರೋರಲ್ಲ, ಅಲ್ದವ್ರು ಮಾತಾಡಿದ್ದಾರೆ. ನಾನು ಅವ್ರಿಗೇನೂ ಹೇಳಲಿಲ್ಲ. ನಾನು ನಮ್ಮ ಕಾರ್ಯಕರ್ತರನ್ನ ಕರೆದು ನಮ್ಮ ನಡೆನ ರೂಪಿಸ್ಕೋತೀವಿ, ಬೇಕಾದಷ್ಟು ವಿಷಯಗಳು ಚರ್ಚೆ ಮಾಡೋಕ್ಕಿದೆ, ಅವೆಲ್ಲವನ್ನು ಮಾಡ್ತೀವಿ ಅಂತ ಹೇಳಿದ್ದೀವಿ. ನಾನು ಯಾರಿಗೂ ನಾನು ಕಾಂಗ್ರೆಸ್ಸಿಗೆ ಬರ್ತಿದ್ದೀನಿ, ಬಂದೇ ಬರ್ತೀನಿ ಅಂತ ಕಮಿಟ್ ಮಾಡಿಲ್ಲ. ಮನೆಗೆ ಬಂದವ್ರಿಗೆ ಮಾತಾಡಬೇಕು, ಸೌಜನ್ಯವಾಗಿ ಮಾತಾಡಿ ಕಳಿಸಿದ್ದೀನಿ ಬಿಟ್ಟರೆ ಕಾಂಗ್ರೆಸ್ಸಿಗೆ ಬರ್ತೀನಿ ಅಂತ ಹೇಳಿಲ್ಲ, ಬರಲ್ಲ ಅಂತಲೂ ಹೇಳಿಲ್ಲ. ನಾನು ಅದನ್ನು ನಿಮಗೆ ಸ್ಪಷ್ಟ ಮಾಡ್ತೀನಿ. ಆದರೆ ಈ ಚುನಾವಣೆಗೆ ನಾನು ಆ ಕಂಡೀಷನ್ನು ಈ ಕಂಡೀಷನ್ನು ಹಾಕಿ ಹೇಳಿದ್ದಾರೆ ಮಾಡಿದ್ದಾರೆ ಅಂದರೆ ಅದನ್ನು ಯಾರೂ ತಪ್ಪು ತಿಳ್ಕೊಬಾರ್ದು. ನನ್ನ ಹತ್ರ ಯಾವುದು ಅಂತ ಚರ್ಚೆ ನಡೆದಿಲ್ಲ, ನನಗೆ ಯಾವ ಆಮಿಷನೂ ಯಾರೂ ಒಡ್ಡಿಲ್ಲ, ಯಾವ ಸ್ಥಾನ ಕೊಡ್ತೀನಿ ಅಂತಲೂ ಯಾರೂ ಮಾತಾಡಿಲ್ಲ, ನಾನು ಆ ಯಾವ ಚರ್ಚೆಗಳಿಗೆ ಇನ್ನೂ ಹೋಗಿಲ್ಲ. BJPಲಿ ಅಶೋಕ್ ಅವರು ಇವರೆಲ್ಲ ಬಂದಿದ್ದು ನಿಜ. ನಾನು ಅವ್ರಿಗೂ ಹೇಳಿದೆ, ಏನಾಗಿದೆ ಅಂತ ಬರ್ತೀರಾ, ಯಾಕೆ ಬರ್ತೀರಾ ಅಂತ ಕೇಳಿದೆ. ಇಲ್ಲ, ನಾವು ಬಂದು ಮಾತಾಡ್ಕೊಂಡು ಹೋದ್ರು ತಪ್ಪೇನು ಅಂತ ಜಯರಾಮ್ ಅವ್ರು ಕರ್ಕೊಂಡು ಅಶೋಕ್ ಗೋಪಾಲಯ್ಯನವ್ರು ಮನೆಗೆ ಬಂದರು. ನಾನು ಕೂಲಾಗೆ ಮಾತಾಡಿದೆ, ಹೇಳಿದೆ, ನನಗೇನಾಯ್ತಪ್ಪ BJP ಮೇಲೆ ನನ್ನ ಸಂಕಟ ನನ್ನ ನೋವಿರೋದು ಸನ್ಮಾನ್ಯ ಯಡಿಯೂರಪ್ಪನವ್ರ ಮೇಲೆ ಮಾತ್ರ. ಯಾತಕ್ಕೆ ನನ್ನ ಸುಮ್ಮನಿದ್ದವನ್ನ ಮನೇಲಿದ್ದವನ್ನ ಕರ್ಕೊಂಡೋಗಿ 3-4 ಸಲ ಫೋನ್ ಮಾಡಿ ಕರೆಸ್ಕೊಂಡು ಈ ಥರ ಮಾಡಿದ್ರು. ಅವ್ರು ಹೇಳ್ಬೇಕು ನನಗೆ, ಏನು ಮಾಡಿದ್ದೆ ನಾನು ಯಡಿಯೂರಪ್ಪನವ್ರಿಗೆ ಅಂಥದ್ದು ಕೆಟ್ಟದ್ದು ಮಾಡುವಂಥದ್ದು, ಯಾಕೆ ನನ್ನ ಪಾರ್ಲಿಮೆಂಟ್ ಕ್ಯಾಂಡಿಡೇಟೇ ಅಲ್ಲ ಅಂದವನ್ನ ಒತ್ತಾಯ ಮಾಡಿ ನೀನು ನಿಲ್ಲೇಬೇಕು ಅಂತೇಳಿ ಈ ರೀತಿ ಅವಮಾನ ಮಾಡೋಕ್ಕೇನು ಕಾರಣ? ಆಯಿತು, ಆಗಲಿಲ್ಲ, ಯಾವುದೋ ಸನ್ನಿವೇಶ ಅವ್ರಿಗೆ ಬಂತು, ನನಗೆ ಕೊಡೋಕ್ಕಾಗದಂಥದ್ದು. ಕನಿಷ್ಠ ನಾನು ಕರ್ಸಿ ಮಾತಾಡೋಕ್ಕೇನು ತೊಂದರೆ ಆಗಿತ್ತು, ಚರ್ಚೆ ಮಾಡೋಕ್ಕೇನು ತೊಂದರೆ ಆಗಿತ್ತು, ಇಷ್ಟೊಂದು ಅವಮಾನ ಮಾಡಬೇಕನ್ನೋದು ನನಗೆ ಸಂಕಟ ಐತೆ ಅಶೋಕ್. ನೀವೆಲ್ಲ ಅದಕ್ಕೆ ಉತ್ತರ ಹೇಳೋಕ್ಕಾಗಲ್ಲ. ಸನ್ಮಾನ್ಯ ಯಡಿಯೂರಪ್ಪನವ್ರು ಮಾತಾಡಿದ್ರೆ ನಾನು ಅವರು 1 to 1 ಮಾತಾಡ್ಬೋದಾಗಿತ್ತು. ಅವ್ರಿಗೆ ಮಾತಾಡೋಷ್ಟು ಸೌಜನ್ಯ ಇಲ್ಲದ ಮೇಲೆ ನೀವು ಬಂದೇನು ಮಾಡ್ತೀರಿ? ನಾನು ಯಾವತ್ತೂ BJPಯವ್ರು ಹೇಳಿದ್ದೀರಿ ಅಂತ ಮಾತಾಡಿಲ್ಲ. ನನಗೆ ಪಕ್ಷದವ್ರು ಯಾರು ಬಂದು ನೀವು ಅಭ್ಯರ್ಥಿ ಆಗಿ ಅಂತ ಕೇಳಲೂ ಇಲ್ಲ.
ಕೇಳಿದ್ದು ಯಡಿಯೂರಪ್ಪ, ಮಾತುಕತೆ ಮಾಡಿದ ಯಡಿಯೂರಪ್ಪನವರು. ಪಕ್ಷದವ್ರನ್ನ ಸಂಪರ್ಕ ಮಾಡಲ್ಲ ಅಂದರೆ ಬೇಡ, ನಾನು ಹತ್ಕಿರೋದು, ನಾನು ಬಿ ಫಾರಂ ತಂದು ಕೊಡ್ತೀನಿ ಅಂತ ನಾವು 7 ಜನ ಅಸೆಂಬ್ಲಿ ನಿಂತಿದ್ದಾಗ ಹೋದಾಗ ಹೇಳಿದವರು ಯಡಿಯೂರಪ್ಪನವರು. ಡೆಲ್ಲಿಗೆ ಹೋಗ್ಬೇಡ ಅಂದರು ಯಡಿಯೂರಪ್ಪನವರು. ಆ ಮಾತಿನ ಮೇಲೆ ವಿಶ್ವಾಸ ಇಟ್ಟು ನಿಮ್ಗೆ ಹೇಳಿದೆ, ನಾನು ಯಡಿಯೂರಪ್ಪನ ಸುತ್ತ ಹಾಕ್ಕೊಂಡು ಗಣೇಶ್ ಇದ್ದಂಗೆ ಇರ್ತೀನಪ್ಪ ಅಂತ, ನನಗೇನು ಸಂಪರ್ಕ ಇಲ್ಲ ಅಂತೆಲ್ಲ ಅಷ್ಟು ಜವಾಬ್ದಾರಿ ಅವ್ರು ತೊಗೊಂಡಾಗ ಅವ್ರಿಗೆ ಯಾಕೆ ಅವಮಾನ ಮಾಡಬೇಕು ಅಂತೇಳಿ ನಾನು ಅವ್ರನ್ನ ಬಿಟ್ಟು ಮುಂದಕ್ಕೆ ಹೋಗೋ ಪ್ರಯತ್ನ ಈ ಚುನಾವಣೆಯಲ್ಲಿ ಮಾಡಲಿಲ್ಲ. ಅದನ್ನೇ ಅಶೋಕ್ ಅವ್ರಿಗೆ ಹೇಳಿದೆ, ನಿಮ್ಮ ಬಗ್ಗೆ ಯಾಕಪ್ಪ ನನಗೆ ಕೆಟ್ಟ ಅಭಿಪ್ರಾಯ, ಪಕ್ಷ ಏನು ನನಗೆ, ನೀವ್ಯಾರು ಕರೆದ ಪಾರ್ಟಿಯವ್ರು ನಿಲ್ಲು ಅಂದಿಲ್ಲ, ಬೇಡ ಅಂದಿಲ್ಲ, ಇಷ್ಟೆಲ್ಲ ಮಾಡೋಕ್ಕೆ ಯಡಿಯೂರಪ್ಪನವರು ನನಗೆ ಹೇಳೋಕ್ಕೆ ಏನು ಕಾರಣ, ಈಶ್ವರಪ್ಪನವ್ರಿಗೆ ಹೇಳೋಕ್ಕೆ ಏನು ಕಾರಣ, ಬೊಮ್ಮಾಯವ್ರಿಗೆ ಹೇಳೋಕ್ಕೆ, ಯಾರು ಇವ್ರನ್ನ ಇದೆಲ್ಲ ಮಾಡು ಅಂದಿದ್ದು ಯಾರು, ಯಾಕೆ ಇವ್ರು ಈ ರೀತಿ ವರ್ತಿಸ್ತಾವ್ರೆ, ಎಲ್ಲರೂ ಅಂತ ನಮ್ಗೆ ಉತ್ತರ ಬೇಕು ಅಂತ ಅಶೋಕ್ ಹೇಳಿದೆ. ಅವರು ಸರ್ ನಿಮ್ಮ ನೋವು ನಮ್ಗೆ ಅರ್ಥ ಆಗುತ್ತೆ, ದಯಮಾಡಿ ಪಾರ್ಟಿ ಬಿಡಬೇಡಿ, ನಾವೆಲ್ಲ ಜೊತೆಲಿದ್ದವರು ಒಂದಾಗಿ ಹೋಗೋಣ ಅಂತೇಳಿ ಮಾತಾಡಿದ್ರು. ನಾನಿನ್ನೂ ಆ ಸ್ಟೇಜಿಗೆ ಬಂದಿಲ್ಲ ಅಶೋಕ್, ಯಾಕೆ ಈಗಲೇ ನೀವೆಲ್ಲ ಮುಂದುವರ್ಕೊಂಡು ಈ ಪ್ರಶ್ನೆಗಳನ್ನ ಕೇಳ್ತೀರಿ ಅಂತ ಹೇಳಿ ಕಳಿಸಿದ್ದೀನಿ. ಇವತ್ತು ನಾನು ಹೇಳ್ತಿದ್ದೀನಿ, ತುಮಕೂರು ಹೊರಗಡೆ ಬರೋದು ಮನುಷ್ಯನಾಗಿ, ಈ ಲೋಕದ ಈ ಕ್ಷೇತ್ರದಲ್ಲಿ ಬೆಳೆದವನಾಗಿ, ಜಿಲ್ಲೆಯವನಾಗಿ ನನಗೆ ಸರ್ವತಾ ಇಷ್ಟ ಇಲ್ಲ. ತುಮಕೂರನ್ನ ಯಾತಕ್ಕೆ ಹಿಂಗೆ ಅಡ ಇಡ್ತಾವ್ರೋ ಯಾಕೆ ನನಗೆ ಗೊತ್ತಿಲ್ಲ. ಮಂಜುನಾಥ್ ಬಂದೋದ್ರು ಕಾಂಗ್ರೆಸ್ಸಿಂದ, ಕೋದಂಡರಾಮಯ್ಯನವ್ರು ಬಂದೋದ್ರು, ಕೃಷ್ಣಪ್ಪನವ್ರು ಬಂದೋದ್ರು, ಯಾಕ್ರಿ ಯಾರ ಈ ನೆಲದ ಮಣ್ಣು ಮಗನೊಬ್ಬನ ಬೆಳೆಸೋಕ್ಕೆ ಏನು ತೊಂದರೆ ಆಗಿತ್ತು? ಈ ಜಿಲ್ಲೆ ಕಷ್ಟ ಸುಖಕ್ಕೆ, ಕಾರ್ಯಕರ್ತರ ಕಷ್ಟ ಸುಖಕ್ಕೆ, ಎಲ್ಲದಕ್ಕೂ ಸಿಕ್ಕಂಥವ್ನೊಬ್ಬರು ಇವ್ರ ಮಧ್ಯದಿಂದ ಬೆಳೆದೋದ್ರನ್ನ ಯಾಕಪ್ಪ ಆಯ್ಕೆ ಮಾಡ್ತಾ ಇಲ್ಲ? ನನಗೆ ಕೊಡದಿದ್ರೆ ಬೇಡ, ಜಿಲ್ಲೆಯಲ್ಲಿ ಇನ್ಯಾರಿಗಾರ ಕೊಡ್ಬೋದಾಗಿತ್ತಲ್ಲ ಅನ್ನೋದು ನನಗೆ ನೋವಿದೆ, ಸಂಕಟ ಇದೆ. ನನ್ನ ಆತ್ಮ ಹೊರಗಡೆಯವ್ರಿಗೆ ಮಾಡಲಿಕ್ಕೆ ಅಷ್ಟು ಸುಲಭವಾಗಿ ರಾಜಿ ಆಗಲ್ಲ. ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ನಾನು. ಸೋಮಣ್ಣವ್ರ ಮೇಲೆ ನನಗೇನು ದ್ವೇಷ ಇಲ್ಲ. ಸೋಮಣ್ಣ ಅವರು ರಾಜ್ಯಸಭಾಕ್ಕೆ ಹೋಗ್ತಾರೆ ಅಂದಾಗ ಭಾಳ ಸಂತೋಷಪಟ್ಟೆ, ಹೋಗ್ಲಿ ನಮ್ಮವನೊಬ್ಬ ಅಂತ. ಬಟ್ ಅವ್ರು ಯಾಕೆ ಎಲ್ಲರ ಮೇಲೂ ಬಂದಂಗೆ ಚಾಮರಾಜನಗರ, ತುಮಕೂರು, ಅರಸೀಕೆರೆ ತಂದು ಬಂದು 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 ಅವ್ರಿಗೆ ಸೀಟ್ ಕೇಳೋದು, ಎಲ್ಲೋ ಒಂದು ಕಡೆ ಸೋಮಣ್ಣ ಬರ್ತಾವ್ರೆ ಅಂದಾಗ ಜಾತಿ ಐತೆ ಜಾತಿ ಐತೆ ಜಾತಿ ಐತೆ ಅಂತ ಬ್ರ್ಯಾಂಡ್ ಆಗೋದು, ಬೇರೆಯವರೆಲ್ಲ ನಮ್ಮನ್ನು ವಿರೋಧ ಮಾಡೋ ಸ್ಟೇಜ್ ಯಾಕೆ ತರ್ತಾವ್ರೆ ಇವರು ಅಂತ ನಾನು ನಿಮ್ಗೆ ಹೇಳಿದ್ದೆ. ಬಹುಶಃ ಮುದ್ದಹನುಮೇಗೌಡರು ಆ ಥರ ಮಾಡಿಬಿಟ್ರು, ಬಿಡಬಾರ್ದಾಗಿತ್ತು ಅಂತ. ಅವತ್ತು ನನ್ನ ಮನಸ್ಥಿತಿ ಹಂಗೆ ಇತ್ತು. ಮುದ್ದಹನುಮೇಗೌಡರು ಇದ್ರೂ ನಾವು ಮಾಡ್ತಿದ್ವು ಅವತ್ತು, BJPಲಿ ಯಾರಿಗೆ ಕೊಟ್ಟರು ಮಾಡ್ತಿದ್ವಿ ನಾವು. ಈ ಮನುಷ್ಯ ಹೇಳೋತಿ ನಾನು ಒಬ್ಬ ಅಪೇಕ್ಷಿತ ಅಂತ ಅಷ್ಟು ಹೇಳ್ದೆ ಬಿಟ್ಟರೆ ಅವತ್ತು ನಾನು ಆಡಲಿಲ್ಲ, ನನಗೆ ಕೊಡದಿರೆ ಮಾಡಲ್ಲ ಆ ಮಾತು ನಾನು ಯಾರಿಗೂ ಆಡಲಿಲ್ಲ. ಇವತ್ತು ನಾನು ಸ್ಪಷ್ಟವಾಗಿದ್ದೇನೆ, ಯಾರು ನನ್ನ ಬೆಂಬಲಕ್ಕೆ ನಿಲ್ತಾರೋ ಬಿಡ್ತಾರೋ, ಯಾರು ರಾಜಿ ಆಗ್ತಾರೋ ಬಿಡ್ತಾರೋ, ನಾನು ಹೊರಗಡೆಯವ್ರನ್ನ ನಾನು ಪ್ರೋತ್ಸಾಹ ಮಾಡೋದು ನನ್ನ ಮನಸ್ಥಿತಿಗಲ್ಲ.
ಯಾಕಂದರೆ ನಾನು ಭಾಳ ಮಾತಾಡುವಾಗ ದೇವೇಗೌಡರ ಬಗ್ಗೆ ಇದೇ ಮಾತು ಒತ್ತಿ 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 ಜಿಲ್ಲೆಯಲ್ಲಿ ಪ್ರಚಾರ ಮಾಡಿದ್ದೆ. ಯಾಕೆ ದೇವೇಗೌಡರು ಇಲ್ಲಿ ಬರಬೇಕು, ಯಾಕೆ ನಮ್ಮ ಜಿಲ್ಲೆಯಲ್ಲಿ ನಾಯಕತ್ವ ಇಲ್ವಾ, ಇನ್ಯಾರನ್ನಾರ ಅವ್ರು ಬೆಳ್ಸೋಕ್ಕಾಗ್ತಿರ್ಲಿಲ್ವಾ, ಯಾಕೆ ಯಾರ್ಯಾರೋ ಬಂದು ಇಲ್ಲಿ ಎಲ್ಲ ಕಡೆ ಮಾಡಬೇಕು, ಜಾಗಗಳು ಮಾಡ್ಕೊಂಡು ಇಲ್ಲಿ ಕಷ್ಟ ಸುಖ ಆಗಿರೋ ಹುಡುಗರನ್ನ ಬೆಳೆದ ರೀತಿನ ರಾಜಕೀಯಕ್ಕೆ ತರಬೇಕು, ಯಾರೋ ಪಕ್ಷ ಕಟ್ಟೋದು, ಯಾರೋ ಬಂದು ಎಲೆಕ್ಷನ್ ನಿಲ್ಲೋದು, ಯಾರೋ ಜನಗಳ ಕಷ್ಟ ಸುಖಕ್ಕೆ ಸ್ಪಂದಿಸೋದು, ಇನ್ಯಾರೋ ಚುನಾವಣೆಗೆ ಬಂದು ದುಡ್ಡು ಕಾಸು ಖರ್ಚು ಮಾಡಿ ಓಟ್ ಕೇಳೋದನ್ನ ನಾವೆಲ್ಲರೂ ಸಹಿಸೋಕ್ಕಾಗುತ್ತೇನ್ರಿ? ಏನು ಮಾಡೋರೆ? ತುಮಕೂರಿನ ಸಮಗ್ರ ಅಭಿವೃದ್ಧಿಗೆ ಹೋಗ್ತೀರಾ ಅಂತಾರೆ. ಏನು ಅಭಿವೃದ್ಧಿ ಮಾಡೋರು? ನಾನೇ ಒಂದು ದಿವ್ಸ ಕೂತ್ಕೊಂಡು ಒಂದು ಪ್ರಮುಖವಾದ ಸಭೆಯಲ್ಲಿ ಕೇಳಿದೆ, ನಮಗೆಲ್ಲ ನಾಚಿಕೆ ಆಗ್ಬೇಕ್ರಿ, ಒಂದು ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಒಂದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಇಲ್ಲ, ಒಂದು ಹಾರ್ಟಿಕಲ್ಚರ್ ಕಾಲೇಜ್ ಇಲ್ಲ, ಒಂದು ಅಗ್ರಿಕಲ್ಚರ್ ಕಾಲೇಜ್ ಇಲ್ಲ, ಒಂದು ಅನಿಮಲ್ ಹಸ್ಬೆಂಡ್ರಿ ಕಾಲೇಜ್ ಇಲ್ಲ. ಯೂನಿವರ್ಸಿಟಿ ಕೊಟ್ರಿ, ಆ ಕಡೆ ತಿರುಗಿ ನೋಡಲಿಲ್ಲ. ಆ ಯೂನಿವರ್ಸಿಟಿಗೆ ಕೋಲಾರ ಬೆಂಗಳೂರು ರೂರಲ್ ಸೇರಿಸಿದ್ರೆ ಇವತ್ತು ಅವೆಲ್ಲವೂ ಕಿತ್ತಾಕಿ ತುಮಕೂರು ಒಂದು ಅಂತೇಳಿ ಕೈ ಕಾಲೆಲ್ಲ ಕತ್ತರಿಸಿ 20-30 ಕಾಲೇಜಿಗೆ ಒಂದು ಯೂನಿವರ್ಸಿಟಿ ಮಾಡಿ ಏನು ಮಾಡ್ದಂಗೆ ತುಮಕೂರು ಬಿಟ್ರಿ. ಒಂದು ಏನಾರು ಒಂದು ಮಾಡ್ಬೇಕಂತಂದ್ರೆ ಯಾಕೆ ಇಷ್ಟು ವರ್ಷ ಮಾಡಿಲ್ವೋ ನಂಗೆ ಅರ್ಥ ಆಗಿಲ್ಲಪ್ಪ. ನಾನು ಮಂತ್ರಿ ಆದಾಗ ಈ ಪ್ರಶ್ನೆಗಳನ್ನ ನಾನು ರೈಸ್ ಮಾಡಿದ್ದೀನಿ, ಯಾರನ್ನ ನಂಬೋದು ಬಿಡೋದು ಅವ್ರಿಗೆ ಗೊತ್ತು. ಪ್ರತಿ ಸಲ ನಂಗೆ ಯಡಿಯೂರಪ್ಪನವ್ರು ನಿನ್ನೇನಪ್ಪ ಮಾತೆತ್ತಿ ತುಮಕೂರು ಅಂತ ನೀನು ಅಂತ, ಯಾರು ಯಾಕೆ ಶೇರ್ ಮಾಡಲಿಲ್ಲ ಅವತ್ತು ನನ್ನ ಜೊತೆ? ಯಾಕೆ ಕೊಟ್ಟಿಲ್ಲ ಮೆಡಿಕಲ್ ಕಾಲೇಜ್ ಉತ್ತರ ಹೇಳ್ಬೇಕಲ್ಲ, ಯಾಕೆ ಕೊಡಲಿಲ್ಲ ಒಂದು ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಉತ್ತರ ಹೇಳ್ಬೇಕಲ್ಲ, ಯಾಕೆ ಹಾರ್ಟಿಕಲ್ಚರ್ ಕಾಲೇಜ್ ನಾನು ಹಠ ಮಾಡಿದಾಗ ತಿಪ್ಟೂರಲ್ಲಿ ಬಜೆಟಲ್ಲಿ ಅನೌನ್ಸ್ ಮಾಡಿದ್ರಿ ಡ್ರಾಪ್, ಕನಿಷ್ಠ ಕನ್ಸೋಲೇಷನ್ ರೀ, ನೀವು ಕೊಡೋಕ್ಕಾದ್ರೆ ಹಾಳಾಗೋಲಿ ನಮ್ಮ ಚಿಕ್ಕನಾಯಕನಿಗೊಂದು ಪಾಲಿಟೆಕ್ನಿಕ್ ಕಾಲೇಜಾರ ಕೊಡಪ್ಪ ಅಂತ ಹೋದ್ಸಲ ಬಜೆಟ್ ಸೇರಿಸಿದ್ದೆ ನಾನು ಬೊಮ್ಮಾಯವರಿದ್ದಾಗ. ಇಷ್ಟು ಹೀನ ಸ್ಥಿತಿನಲ್ಲಿ ನಾವೆಲ್ಲ ತುಮಕೂರು ಪಾಲಿಟಿಕ್ಸ್ ಮಾಡಿದ್ದೀವಿ. ನಮ್ಮನ್ನು ಯಾರೂ ಉದ್ಧಾರ ಮಾಡೋಕ್ಕಾಗಿಲ್ಲ ಮತ್ತು ಯಾರಿಗೂ ನಮ್ಮ ಬಗ್ಗೆ ಆ ಸ್ಥಿತಿ ನಿರ್ಮಾಣ ಆಗಿಲ್ಲ. MP ಬಂದು ಇದನ್ನು ಉದ್ಧಾರ ಮಾಡ್ತಾರೆ, MP ಬಂದು ತುಮಕೂರು ಸಮಗ್ರ ಅಭಿವೃದ್ಧಿ ಮಾಡ್ತಾರೆ. ನಾನು MP ಆದರೂ ಮಾಡೋಕ್ಕಾಗಲ್ಲ, ಅವ್ರು MP ಆದರೂ ಮಾಡೋಕ್ಕಾಗಲ್ಲ. ಅವ್ರಿಗೆ ಅವ್ರವ್ರ ಲಿಮಿಟೇಷನ್ ಇದೆ. ಏನು ಭಾರಿ ಸ್ಕೋಪು ಪಾರ್ಲಿಮೆಂಟ್ ಮೆಂಬರ್ಗೆ ಜಿಲ್ಲೆ ಅಭಿವೃದ್ಧಿ ಮಾಡೋಕ್ಕಿರಲ್ಲ. ಏನೋ ಒಂದು ಸೆಂಟ್ರಲೈಸ್ಡ್ ಇಂಡಸ್ಟ್ರಿ ತರ್ಬೋದು, HL ಗಿತ್ತ ಇಂಥ ತರ್ಬೋದು, ಅದೇನೋ ಅವ್ರೇನೋ ಬೇಕಾದಷ್ಟು ಕ್ರೈಟೀರಿಯಾ ಇಟ್ಕೊಂಡಿರ್ತಾರೆ. ಬಿಟ್ಬಿಟ್ಟು ನಾನು ಯಾತಕ್ಕೆ ಇವೆಲ್ಲ ಬೊಗಳೆ ಮಾತುಗಳು ಅನ್ನೋದು ನಂಗೆ ಅರ್ಥ ಆಗಿಲ್ಲ. ಏನು ತುಮಕೂರು ಅಭಿವೃದ್ಧಿ, ಏನು ಅಭಿವೃದ್ಧಿ ಮಾಡ್ತಾರ್ರಿ? ನಮ್ಮ ಯೋಗದಾಗ ಇಲ್ಲಿ 3 ಕೆನಾಲ್ ಹೋಗುತ್ತೆ, ಒಂದು ಕೆನಾಲ್ಗೆ ಸೆಂಟ್ರಲ್ ಅಸಿಸ್ಟೆನ್ಸ್ ತಗೊಳಕ್ಕಾಗಿಲ್ಲ. ಈವರೆಗೆ ಹೇಮಾವತಿಗೆ ಸಹಾಯ ಇಲ್ಲ, ಎತ್ತಿನೊಳಗೆ ಸಹಾಯ ಇಲ್ಲ, ಅಪ್ಪರ್ ಭದ್ರಾಗಿಲ್ಲ. ಎಲ್ಲರೂ ಸೇರಿ ಅಪ್ಪರ್ ಭದ್ರಾಗ ಒತ್ತಡ ತಂದರೆ ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಡಿಕ್ಲೇರ್ ಮಾಡಿ 5300 ಕೋಟಿ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ರು ಬಜೆಟ್ಗೆ. ಇವತ್ತು ಏನೂ ಮಾತೇ ಆಡ್ತಾ ಇಲ್ಲ. ಇದಕ್ಕೆಲ್ಲ ಹೋರಾಟ ಮಾಡುವಂಥ ಸ್ಥಿತಿ ನಮಗೆ ಗೊತ್ತು. ಯಾಕೆ ನಮ್ಮ ಹತ್ರ ಬೋರವೆ, ನಮ್ಮ ಹತ್ರ ತೋಟವೇ, ನಮ್ಮ ಹತ್ರ ಹೊಲವೇ, ರೈತರು ಅಡಿಕೆ ಗಿಡ ಹೆಂಗೆ ಒಣಗೋಗ್ತವೆ ಅಂತ ದಿವಸ ತೋಟಕ್ಕೋಗಿ ನೋಡೋರು ನಾವು, ನೀರು ಹೊಡೆಯೋರು ನಾವು, ಅಭಿವೃದ್ಧಿ ಮಾಡೋರು. ಬಿಡ್ರಪ್ಪ, ನಮ್ಮ ಕಷ್ಟ ಸುಖಕ್ಕೆ ನಾವೇನಾದ್ರು ಪರಿಹಾರ ಕಂಡ್ಕೊಳಕ್ಕೆ ಇದ್ರೆ ಯಾರೋ ನಗರ ಪ್ರದೇಶದಲ್ಲಿರೋದು, ಯಾವುದೋ ರೀತಿನಲ್ಲಿ ದೊಡ್ಡವರಾಗೋದು, ಇಲ್ಲಿ ಬಂದು ಖರ್ಚು ಮಾಡ್ತೀವಿ, ನಮಗೆ ಟಿಕೆಟ್ ಕೊಡಿ ಅಂದರೆ ನಮ್ಗೆ ಮನ್ಸು ನೋವಾಗುತ್ತೆ. ನಾವು ದುಡ್ಡಾಗ ರಾಜಕೀಯ ಮಾಡಿದವ್ರಲ್ಲ.
ಸರ್, ಈಗ ನಿಮ್ಮ ನಿರ್ಧಾರ.
ಒಂದು ನಿಮಿಷ, ಒಂದೇ ಒಂದು ನಿಮಿಷ ಹೋರಾಟ ಮಾಡ್ಕೊಂಡು ರಾಜಕಾರಣ ಮಾಡ್ಕೊಂಡು ಬೆಳ್ಕೊಂಬಂದಿರೋರಿಗೆ ಇದನ್ನೆಲ್ಲ ಸಹಿಸೋದು ಅಷ್ಟು ಸುಲಭ ಅಲ್ಲ ರೀ. ಯಾರನ್ನ ಹೋಗಿ ನಿಲ್ಸಿ, ನಾವೆಲ್ಲ ಸಣ್ಣ ಹುಡುಗರಿಂದ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಲಿ ಬೆಳೆದು ಇಲ್ಲಿ ಬಂದಿರೋರು, ಜನಗಳ ಮಧ್ಯೆ ಬಂದಿದ್ದಕ್ಕೆ ಲೀಡ್ರ್ ಆಗಿದ್ದೀವಿ, MLA ಆಗಿದ್ದೀವಿ. ಎಲ್ಲೂ ನಾವು ಕ್ಯಾಪಿಟಲಿಸ್ಟ್ಗಳಾಗಿ ಜನಕ್ಕೆ ಬಂಡವಾಳ ಹಾಕಿ ರಾಜಕಾರಣ ಮಾಡಿದವರಲ್ಲ, ಅವ್ರ ನೋವು ನಲಿಗೆ ಸಹಿಸ್ಕೊಂಬಂದಿದ್ದೀವಿ. ಈಗ ನಾನು ಜಿಜ್ಞಾಸೆಲಿದ್ದೀನಿ, ನಾನು ಗೊಂದಲದಲ್ಲಿದ್ದೀನಿ. ನಾನು ಅವತ್ತು ನಿಮ್ಗೆ ಹೇಳ್ದೆ, ಇವತ್ತು ಹೇಳ್ತೀನಿ, ಕಾರ್ಯಕರ್ತರ ಅಭಿಪ್ರಾಯ ನನಗೆ.